ನಮಸ್ಕಾರ, ನಾನು ಈ ದಿನ ಪಟಾಪಟ ಅಂತ ಹೀರೆಕಾಯಿ ಕರಿ ಮಾಡ್ಕೊಂಡು ಬಂದಿದ್ದೀನಿ. ಚಪಾತಿಗೆ ಮಾತ್ರ ಅಲ್ಲದೆ ಎಲ್ಲ ಥರದ ರೊಟ್ಟಿ ಪೂರಿಗೆ ಸಹಿತ ತುಂಬ ಟೇಸ್ಟು. ಬನ್ನಿ ಈಗ ಇದರ ವೀಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಸ್ವಲ್ಪ ಎಳೆದಾದ ಎರಡು ಹೀರೆಕಾಯಿನ ಸಿಪ್ಪೆ ತೆಗೆದು ಅರ್ಧ ಇಂಚು ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಬೇಕಾದರೆ ಒಂದು ಇಂಚು ಉದ್ದಕ್ಕೆ ಬೇಕಾದರೂ ಹೆಚ್ಚ್ಬೋದು. ಹಾಗೆ ಅದ್ರ ಜೊತೆಗೆ ಕರಿಬೇವಿನ ಹೆಸಳನ್ನು ಹಾಕಿದ್ದೀನಿ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಸಾಸಿವೆಗಳು ಹಾಕೋಣ. ಹಾಗೆ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾ ಹೋಗೋಣ. ಈಗ ಹೆಚ್ಚಿರುವ ಹೀರೆಕಾಯಿ ಹೋಳುಗಳನ್ನು ಹಾಕೋಣ. ಹೀರೆಕಾಯಿ ಸಿಪ್ಪೆ ಸ್ವಲ್ಪ ಚೆನ್ನಾಗಿ ತೆಗಿಬೇಕು, ಆವಾಗಲೇ ಬೇಗ ಬೇಯುತ್ತೆ, ಹಾಗೆ ಟೇಸ್ಟ್ ಜಾಸ್ತಿ. ಆ ಸಿಪ್ಪೆಯಿಂದ ರುಚಿ ರುಚಿಯಾದ ಚಟ್ನಿ, ತಂಬುಳಿ ಎಲ್ಲ ಮಾಡ್ಬೋದು. ಈಗ ಒಂದು ಪ್ಲೇಟ್ ಮುಚ್ಚಿ ಎರಡು ನಿಮಿಷ ಹಾಗೆ ಬಿಡೋಣ. ಈಗ ಮುಚ್ಚಿದ ಪ್ಲೇಟು ತೆಗೆಯೋಣ. ಹೀರೆಕಾಯಿ ಹೋಳುಗಳು ನೋಡಿ ಸ್ವಲ್ಪ ಬಾಡಿದೆ. ಎರಡು ಬಾದಾಮಿ ಟೊಮೊಟೊನ ಹೆಚ್ಚಿ ಈ ಹೋಳಿನ ಜೊತೆ ಹಾಕೋಣ. ಹಾಗೆ ಹೀರೆಕಾಯಿ ಹೋಳುಗಳು ಈ ಟೊಮೊಟೊ ಹಣ್ಣಲ್ಲಿರೋ ರಸದ ಜೊತೆನೇ ಬೇಯಬೇಕು, ಸ್ವಲ್ಪನೂ ನೀರು ಹಾಕಬಾರ್ದು. ಕಾಲು ಸ್ಪೂನು ಅರಿಶಿನ ಹಾಕೋಣ. ಹಾಗೆ ರುಚಿಗಾಗಷ್ಟು ಉಪ್ಪು ಹಾಕೋಣ. ಯಾವಾಗಲೂ ಅಡುಗೆಗೆ ಕಲ್ಲುಪ್ಪೇ ಉಪಯೋಗಿಸ್ಬೇಕು, ಅದು ಟೇಸ್ಟ್ ಜಾಸ್ತಿ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗೋಣ. ಈಗ ಒಂದು ಪ್ಲೇಟ್ ಮುಚ್ಚಿ ಮೀಡಿಯಮ್ ಉರಿಯಲ್ಲಿಟ್ಟು ಬೇಯೋಕೆ ಬಿಡೋಣ. ಈ ಕರಿಗೆ ತುಂಬ ಸಿಂಪಲಾಗಿ ಮಾಡುವಂಥದ್ದು ಮಸಾಲೆ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಐದು ಒಣಮೆಣಸನ್ನ ಕಟ್ ಮಾಡಿ ಹಾಕಿದ್ದೀನಿ. ನಾಲ್ಕು ಸ್ಪೂನಷ್ಟು ಪುಟಾಣಿ ಹಾಕೋಣ. ಹಾಗೆ ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಪುಡಿ ಹಾಕೋಣ. ಎರಡು ಸ್ಪೂನಷ್ಟು ಬಿಳಿ ಎಣ್ಣೆನ ಹಾಕೋಣ. ಈಗ ನಯಸ್ಸಾಗಿ ಪುಡಿ ಮಾಡೋಣ. ಮಸಾಲೆ ರೆಡಿಯಾಗಿದೆ. ಮುಚ್ಚಿದ ಪ್ಲೇಟ್ ತೆಗೆದಿದ್ದೀನಿ. ಹೀರೆಕಾಯಿ ಹೋಳುಗಳು ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಮಸಾಲೆನ ಹಾಕೋಣ. ಹಾಗೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸ್ವಲ್ಪನೇ ಹಾಕ್ತಾ ಬರೋಣ. ಈಗ ಅರ್ಧ ಲೋಟ ನೀರು ಹಾಕೋಣ. ಪುನಃ ಮಿಕ್ಸ್ ಮಾಡೋಣ. ಒಂದೇ ಸರಿ ತುಂಬ ನೀರು ಹಾಕ್ಬಿಟ್ರೆ ನಮಗೆ ಅಳತೆ ಗೊತ್ತಾಗಲ್ಲ, ಕರಿ ತುಂಬ ನೀರು ಹಾಕ್ಬಿಡುತ್ತೆ. ಪುನಃ ಕಾಲು ಲೋಟದಷ್ಟು ನೀರು ಹಾಕೋಣ. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಒಂದು ಪ್ಲೇಟ್ ಮುಚ್ಚಿ ಮೀಡಿಯಮ್ ಉರಿಯಲ್ಲಿ ಕುದಿಯೋಕೆ ಬಿಡೋಣ. ಮುಚ್ಚಿದ ಪ್ಲೇಟು ತೆಗೆಯೋಣ. ಕರಿ ನೋಡಿ ಚೆನ್ನಾಗಿ ಕುದಿ ಬಂದಿದೆ. ಈಗ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಾಕೋಣ. ಒಂದ್ಸರಿ ಮಿಕ್ಸ್ ಮಾಡೋಣ. ಈಗ ಗ್ಯಾಸ್ ಆಫ್ ಮಾಡೋಣ.
ತಿಂದರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ಕಾಯಿ ಹಾಕೋದು ಬೇಡ, ಏನು ಬೇಡ, ಐದು ನಿಮಿಷದಲ್ಲಿ ರೆಡಿ ಮಾಡ್ಬೋದು.
ಒಂದ್ಸರಿ ರುಚಿ ನೋಡಿದರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿದ ರುಚಿನ ಸವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.